ಸೊ ಈಗ ಕೊನೆದಾಗಿ ಒಂದು ಗೇಮು ಏನಂತಂದ್ರೆ, ನಿಮ್ಮನ್ನ ಜನ ತುಂಬಾ ಇಷ್ಟಪಟ್ಟಿದ್ದು kannada ಅಷ್ಟು ಚೆನ್ನಾಗಿ ಕಲ್ತ್ರಿ, ಮಾತನಾಡಿದ್ರಿ ಅಂತ. ಈಗ ನಾನು ಒಬ್ಬೊಬ್ಬರೇ ಕಂಟೆಸ್ಟೆಂಟ್ಸ್ ಹೆಸರನ್ನ ಹೇಳ್ತಾ ಹೋಗ್ತೀನಿ, ನೀವು ಕನ್ನಡದಲ್ಲಿ ಒಂದು ವರ್ಡಲ್ಲಿ ಅವ್ರನ್ನ ಡಿಸ್ಕ್ರೈಬ್ ಮಾಡಬೇಕು, ಓಕೆನಾ? ಸೊ ಎಸ್, ಸಂಗೀತ.
ಅವಕಾಶವಾದಿ.
ಅವಕಾಶವಾದಿ. ಈಗಲೂ ಅದಕ್ಕೆ ಸ್ಟ್ಯಾಂಡ್ ಆಗ್ತೀರಾ?
ಹೌದು, ಅದರಲ್ಲಿ ತಪ್ಪು ಏನೂ ಇಲ್ಲ. ಎಸ್ಪೆಷಲಿ ಒಂದು ರಿಯಾಲಿಟಿ ಶೋ ಅಲ್ಲಿ ನೀವು ಬಂದ ಅವಕಾಶನ ತಗೋಬೇಕು, ಆ್ಯಂಡ್ ಅವಕಾಶ ಬಂದಿಲ್ಲ ಅಂದರೆ ನೀವು ಒಂದು ಅವಕಾಶ ಕ್ರಿಯೇಟ್ ಮಾಡಬೇಕು. ಇಲ್ಲಾಂದರೆ ನೀವು ಯಾರು, ನಿಮ್ಮ ವ್ಯಕ್ತಿತ್ವ ಏನು ಯಾರಿಗೂ ಗೊತ್ತಾಗಲ್ಲ. ಸೊ ಅದು ನೆಗೆಟಿವ್ ಅಂತ ಇಲ್ಲ, ಅದು ಅಷ್ಟೇ ಒಂದು ಪರ್ಸನಾಲಿಟಿ ಟ್ರೇಟ್, ಅದು ಒಳ್ಳೆ ವಿಷಯನೇ.
ಓಕೆ, ವಿನಯ್.
ವಿನಯ್ ಕೋಪ, ಅವನಿಗೆ ಯಾವಾಗಲೂ ಒಂದು ಅಗ್ರೆಸಿವ್ ಇರ್ತಾನೆ, ಕೋಪ ಜಾಸ್ತಿ ಬರುತ್ತೆ, ಅದು ಜನಗಳಿಗೆ ಇಷ್ಟನೂ ಆಗಿದೆ. ಸೊ ಅವನಿಗೆ ಅದೇ ಕ್ಯಾರೆಕ್ಟರ್ ಸೂಟ್ ಆಗ್ತಾ ಇದೆ. ಅವನು ಒಂದು ಟೈಪಿಗೆ ಸಾಫ್ಟಾಗಿ ಮಾತಾಡಿದ್ರೆ ಎಲ್ಲರಿಗೇನೂ ಅನ್ಕಂಫರ್ಟಬಲ್ ಆಗುತ್ತೆ. ಈಗ ಸುದೀಪ್ ಸರ್ಗೇನೂ ಸೇರಿ ಎಲ್ಲರಿಗೂ ಒಂದು ಟೈಪಂಗೆ ಅನ್ಕಂಫರ್ಟಬಲ್ ಆಗುತ್ತೆ, ಏನು ಗುರು ಮಾಡ್ತಾ ಇದೆಯಾ ಅಂತ. ಸೊ ಅವನ ಕ್ಯಾರೆಕ್ಟರ್ ಅದು, ಅವ್ನು ಹಂಗೆ ಇರಬೇಕು.
ಕಾರ್ತಿಕ್.
ಕಾರ್ತಿಕ್ ಒಳ್ಳೆ ಹುಡುಗ ಕಾರ್ತಿಕ್ ಅಷ್ಟೇ. ಅವನು ಅವನ ಕ್ಯಾರೆಕ್ಟರ್ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ. ಕಾರ್ತಿಕ್ ಮೇಲೆ ನನಗೆ ಜಾಸ್ತಿ ಕೋಪ ಮಾಡೋಕೆ ಆಗೋದಿಲ್ಲ. ಏನೇ ಕೋಪ ಮಾಡ್ರೂ ಅವ್ನ ಮುಖ ನೋಡಿದ್ರೆ ನನಗೆ ನಗು ಬರುತ್ತೆ ಆ್ಯಂಡ್ ವಾಪಸ್ ಫ್ರೆಂಡ್ ಆಗಿಬಿಡ್ತೀನಿ ಅವನ ಜೊತೆ.
ಓಕೆ, ಪ್ರತಾಪ್.
ಕುತಂತ್ರಿ ಇಲ್ಲ ತಂತ್ರಿ ಅಷ್ಟೇ.
ಕುತಂತ್ರಿ. ತಂತ್ರಿ. ಓಕೆ, ಹಾಂ.
ಸ್ಮಾರ್ಟ್ ಸ್ಮಾರ್ಟ್ ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತಾನೂ ಅವನಿಗೆ ಗೊತ್ತು. ಸೊ ಚೆನ್ನಾಗಿ ಮಾಡ್ ಮಾಡ್ತಾ ಇದ್ದಾನೆ ಆ್ಯಂಡ್ ಅದ್ರ ಅದರಲ್ಲಿ ಅವನು ಸರ್ವೈವ್ ಮಾಡಿನೂ ಬಂದಿದ್ದಾನೆ. So great.
Tanisha.
ತನಿಷಾಗೆ ಕನ್ನಡದಲ್ಲಿ ಏನು ಹೇಳೋದು ನಾನು? ತನಿಷಾಗೆ ಒಂದು ಪದ ನಾವು ಕೊಡಬೇಕಂದ್ರೆ ಮಾತು, ಬರೇ ಮಾತು.
ಮಾತು.
ಅವಳು ಏನು ಏನೇ ಕಾಂಟೆಂಟ್ ಇದ್ದರೆ ಇಲ್ಲದೇ ಇದ್ದರೆ ಅವಳು ಮಾತಾಡ್ತಾಳೆ, ಲೌಡಾಗಿ ಮಾತಾಡ್ತಾಳೆ. ಅದು ಅವಳಿಗೆ ಪ್ಲಸ್ಸು ಸೇರಿ ಮೈನಸ್ ಸೇರಿ ಅದೇ ಕಾರಣ. ಸೊ ಮಾತು.
ಓಕೆ, ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ಗೆ ಒಂದೇ ಪದ ನನಗೆ ಇವಾಗ ಮೈಂಡ್ಗೆ ಬರ್ತಾ ಇರೋದು ಹಳ್ಳಿಕಾರ್. ಯಾಕೆಂದರೆ ಅವರು ರೈತರ ಪರವಾಗಿ ಬಂದಿದ್ದಾರೆ, ಈ ಹಳ್ಳಿಕಾರ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಸ್ಪ್ರೆಡ್ ಮಾಡೋಕ್ಕೆ ಬಂದಿದ್ದಾರೆ. ಆ್ಯಂಡ್ ನನಗೆ ಕೂಡ ಈ ಥರ ಒಂದು ದೇಶಿ ಒಂದು ಬ್ರೀಡ್ ಇದೆ, ಅವ್ರಿಗೆ ಅದಕ್ಕೆ ಇಷ್ಟು ಪೊಟೆನ್ಷಿಯಲ್ ಇದೆ, ಅದು ಅದೆಲ್ಲ ಏನು ಗೊತ್ತಿಲ್ಲ ನನಗೆ. ಅದು ತುಂಬ ಚೆನ್ನಾಗೇ ಮಾತಾಡಿದರು, ಎಲ್ಲರಿಗೂ ಅರ್ಥ ಮಾಡಿ ಮಾಡಿಸಿದ್ರು. ಸೊ ನನಗೆ ಅದೇ ಒಂದು ಪದ ಮನಸ್ಸಿಗೆ ಬರ್ತಾಯಿದೆ.
ನಮ್ರತಾ.
ನಮ್ರತಾ, ನಮ್ರತಾಗೆ kannada ಪದ ಶಕ್ತಿ ಅಂತ ನಾನು ಹೇಳ್ತೀನಿ.
ಹಾ
ಯಾಕಂದರೆ ನಮ್ರತಾ ಅವ್ರಿಗೆ ಸ್ಟ್ರೆಂತ್, ಅವ್ರ ಮನಸ್ಸಲ್ಲಿ ತುಂಬ ಜಾಸ್ತಿ ಸ್ಟ್ರೆಂತ್ ಇದೆ. ಅವರು ಒಂದು ಸ್ಪೋರ್ಟ್ಸ್ ಮ್ಯಾನ್ ಇಲ್ಲದೇ ಇದ್ರೇನು ಎಲ್ಲ ಇದನ್ನ ತುಂಬ ಟ್ರೈ ಮಾಡ್ತಾರೆ, ಟ್ರೈ ಮಾಡಿ ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಡೆಫಿನೆಟ್ಲಿ ನಾನು ಅದು ಅವ್ರಿಗೆ ಹೇಳ್ತೀನಿ.
ಹ್ಞೂ ಸಿರಿ ಅವರು.
ಶಾಂತಿ
ಶಾಂತಿ. <laughs> ಓಕೆ
ಅವರು ಅವರು ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಆಯಿತು. ಬಟ್ ಗೇಮಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಸೇಫಾಗಿ ಆಟ ಆಟ ಆಡ್ತಾಯಿದ್ರು. ಅವರು ನಾಮಿನೇಟ್ ಆಗಿ ಆಗಿ ಬಂದಿಲ್ಲ, ಅವರು ಸೇಫ್ ಆಗಿ ಆಗಿ ಮುಂದೆ ಬಂದಿದ್ದಾರೆ. ಅಂದರೆ ಅದು ಒಂದು ಥರ ಅದು ಒಂಥರ ಗೇಮೇ, ಅದರಲ್ಲಿ ತಪ್ಪೇನೂ ಇಲ್ಲ. ಬಟ್ ನನಗೆ ಅದು ಸ್ವಲ್ಪ ಇಷ್ಟ ಆಗಲಿಲ್ಲ. But I I like Siri ma'am.
Okay Avinash.
Avi Avi ಇದು ನೋಡಿ ಕೋಪ ಪಡ್ತಾನೆ, ಬಟ್ ನನಗೆ ಮನ್ಸಿಗೆ ಫಸ್ಟ್ ಬರೋದು ಕುದುರೆನೇ. ಯಾಕಂದರೆ ಅವಿ ಮಾಡಿದ ಕೆಲಸಗಳು, ಬಟ್ ಏನೇ ಇದ್ರೂ ಅವ್ನು ಮಾಡೋಕೆ ರೆಡಿ ಇದ್ದ, ತುಂಬ ಸ್ಪೋರ್ಟಿವ್ ಆಗಿ ತೊಗೊಂಡ. ಬಟ್ ಆ ಇದು ನಾನೇ ಆ ಒಂದು ಹೇಳಿದ್ದು, ಸುಮ್ಮನೆ ಯಾರೋ ನಿನ್ನ ಮುಖನ ಒಂದು ಕುದುರೆ ಬಾಡಿಯಲ್ಲಿ ಎಡಿಟ್ ಮಾಡಿ ಪೋ ತೋರಿಸ್ತಾರೆ, ಅದು ಬಿಗ್ ಬಾಸೇ ಮಾಡಿ ತೋರಿಸಿದ್ರು. ಅದು ತುಂಬ ನಗು ಬಂತು. ಸೊ ಕುದುರೆ.
ಕುದುರೆ. ಓಕೆ ಪವಿ ಪೂವಪ್ಪ.
ಪವಿ ಪವಿಗೆ ಖುಷಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಪವಿ ಕಂಪ್ಲೀಟ್ಲಿ ಖುಷಿಯಾಗೇ ಇದ್ದರು. ಅವರು ಬಂದಿದ್ದ ಜರ್ನಿ ತುಂಬ ಶಾರ್ಟ್ ಇತ್ತು, ಬಟ್ ಎಲ್ಲ ಖುಷಿ ಖುಷಿಯಾಗಿದ್ದರು ಎಲ್ಲರ ಜೊತೆ. ಆ್ಯಂಡ್ ಇವಾಗಲೂ ಖುಷಿ ಖುಷಿಯಾಗೇ ಇದ್ದಾರೆ. ಸೊ ಅದೇ ಹೇಳ್ತೀನಿ.
ಸ್ನೇಹಿತ್.
ಸ್ನೇಹಿತ್ ಸ್ನೇಹಿತ್ಗೆ ಅವನಿಗೆ ಪದಾನು ಸ್ನೇಹಿತೆ, ಲವರ್ ಬಾಯ್ ಅವನು.
ಹ್ಮ್ <laughs> ಓಕೆ
ಸೊ ಅದರಲ್ಲಿ ಅವನ ಕ್ಯಾರೆಕ್ಟರೇ ಹಾಗೆ. ಆ್ಯಂಡ್ ಅವನಿಗೆ ಇನ್ನು ಇವಾಗ ಹೋಪ್ಫುಲಿ ಇಂಡಸ್ಟ್ರಿಯಲ್ಲಿ ಒಳ್ಳೆ ಚಾನ್ಸಸ್ ಎಲ್ಲ ಸಿಗ್ತಾ ಸಿಗತ್ತೆ, ಒಂದು ರೊಮ್ಯಾಂಟಿಕ್ ಹೀರೋ ಹಂಗೆ ಆಗ್ತಾನೆ ಅಂತ ನನಗೆ ಅನಿಸುತ್ತೆ. ಸೊ ಅದೇ ಸ್ನೇಹಿತ್ಗೆ ಪದ ಸ್ನೇಹಿತೆ.
ಸ್ನೇಹಿತೆ. ಓಕೆ ಇಶಾನಿ.
ಇಶಾನಿ ಅಂದರೆ ಹಾಡು. ನನಗೆ ಇಶಾನಿ ಅಂತ ಯೋಚನೆ ಮಾಡಿದ್ರೆ ಸಾಂಗ್ಸೇ ನನಗೆ ನೆನಪು ಬರ್ತದೆ.
ಹಾಡು. ಹ್ಮ್
ಯಾಕಂದರೆ ಇಶಾನಿದು ತುಂಬ ಒಂದು ಬ್ಯೂಟಿಫುಲ್ ವಾಯ್ಸ್. ಅದು ಆ್ಯಕ್ಚುಲಿ ತುಂಬ ಮಿಸ್ ಆಯಿತು. ಯಾಕಂದರೆ ಅವಳು ಏನೇ ಸುಮ್ಮನೆ ಹಾಡ್ತಾ ಇದ್ರೇನೋ ಒಂದು ಮೆಲೋಡಿಯಸ್ ಒಂದು ಟ್ಯೂನ್ ಇರುತ್ತೆ ಮನೆಯಲ್ಲಿ. ಅವಳು ಓದಿದ್ಲಿದ್ದು ಬರೀ ತುಕಾಲಿದು ಹಾಡು ಮಾತ್ರ ಕೇಳಿಸ್ತಾ ಇತ್ತು. ಸೊ <laughs> ಅದು ಒಂದು ಮಿಸ್ ಆಯಿತು ಮನೆಯಲ್ಲಿ ಆ್ಯಕ್ಚುಲಿ.
ಓಕೆ ಸೊ ತುಕಾಲಿ ಅಂದ್ರಿ, ಸೊ ತುಕಾಲಿ ಅವ್ರ ಬಗ್ಗೆ ಹೇಳಿ.
ತುಕಾಲಿ ಅಂದರೆ ನಗು. ಯಾಕಂದರೆ ತುಕಾಲಿ ನನಗೆ ಫಸ್ಟ್ ವಾರ ತುಕಾಲಿ ನನ್ನ ನಾಮಿನೇಟ್ ಮಾಡಿದ. ಇವಾಗ ನಾವು ಎಲಿಮಿನೇಟ್ ಆದಾಗ ಲಾಸ್ಟ್ ವಾರನೂ ನನ್ನ ನಾಮಿನೇಟ್ ಮಾಡಿದ. ಆ್ಯಂಡ್ ಮಧ್ಯದಲ್ಲಿ ನಾ ಅಲ್ಲಿ ಮನೆಯಲ್ಲಿ ಎಷ್ಟು ಮನಸ್ಸು ಬಿಟ್ಟು ನಕ್ಕಿದ್ದೀನಿ, ಅದು ಎಲ್ಲಿನೂ ಆಗಿದ್ದಿಲ್ಲ. ಅದು ಆ್ಯಂಡ್ ಅದು ಎಲ್ಲರಿಗೆ ಕಾರಣ ತುಕಾಲಿನೇ. ತುಂಬ ಒಂದು ಕಾಮಿಡಿನೇ ಅವ್ನ ಬ್ಲಡ್ಡಲ್ಲಿ ಇದೆ ಅಂತ ಹೇಳ್ಬೋದು. ಅವನ ಬಾಡಿ ಲ್ಯಾಂಗ್ವೇಜು ಎಲ್ಲ ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಟ್ಟು.
ಓಕೆ ಸೊ ಎಲ್ಲ ಪ್ರಶ್ನೆಗಳಿಗೂ ಚೆನ್ನಾಗಿ ಉತ್ತರಗಳನ್ನ ಕೊಟ್ರಿ, thank you. And ಕೊನೆಯ ಕ್ವೆಶ್ಚನ್, ಇದಾದ್ಮೇಲೆ Michael ಅವರ ಲೈಫಲ್ಲಿ ಬಿಗ್ ಬಾಸ್ ನಂತರ ಏನು?
ಸೊ ಇವಾಗ ನನಗೆ ಬಿಗ್ ಬಾಸಲ್ಲಿ ಇರುವಾಗಲೇ ನನಗೆ ಒಂದು ಐಡಿಯಾ ಬಂತು. ಆ್ಯಂಡ್ ಇಲ್ಲಿ ಹೊರಗಡೆ ಬಂದಾಗ ಅದು ಗೊತ್ತು ಆಯಿತು, ನಾ kannada ಮಾತಾಡೋದು ಜನಗಳಿಗೆ ತುಂಬ ಇಷ್ಟ ಆಗಿದೆ ಅಂತ. ಸೊ ನನಗೆ ಇವಾಗ ಒಂದು Kannada ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡೋಕೆ ಒಂದು ಐಡಿಯಾ ಇದೆ. ನನ್ನ ನನಗೆ ಹೇಗಂದರೆ, ನನಗೆ ಅಡ್ವೆಂಚರ್ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ.
ವಾವ್.
ಈ ಥರ ಸರ್ಫಿಂಗ್, ಡೈವಿಂಗ್, skiing, rock climbing ಈ ಥರ ಎಲ್ಲ ಮಾಡೋದು ತುಂಬ ಇಷ್ಟ. ಆ್ಯಂಡ್ ತುಂಬ ನೇಚರ್ ಸ್ಪಾಟ್ಸ್ ಹೋಗೋದು ನನಗೆ ತುಂಬ ಇಷ್ಟ. ಆ್ಯಂಡ್ ನಾ ಒಂದು ಬೈಕರ್ ಕೂಡ, ನನಗೆ ಬೈಕಿಂಗ್ ಅಂದರೆ ತುಂಬ ಇಷ್ಟ. ಸೊ ಇವಾಗ ನಾ ಬಂದು ಒಂದು ಚಾನಲ್ ಸ್ಟಾರ್ಟ್ ಮಾಡಿ ಅದರಲ್ಲಿ ಒಂದು ವ್ಲಾಗ್ಸ್ ಥರ ಮಾಡೋಣ ಅಂತ ಇದ್ದೀನಿ ಕನ್ನಡದಲ್ಲಿ. ನಾ ಎಲ್ಲಿ ಟ್ರಾವೆಲ್ ಮಾಡ್ರೆ ಅದ್ರ ಬಗ್ಗೆ ಎಲ್ಲ ಒಂದು ವ್ಲಾಗ್ ಮಾಡಿ ತೋರಿಸೋದು. ಆ್ಯಂಡ್ ಇಲ್ಲಿ ಕರ್ನಾಟಕ ಒಳಗಡೆ ಒಂದು ಬೈಕ್ ಟ್ರಿಪ್ ಹೋಗೋದಕ್ಕೆ ನನಗೆ ಆಸೆ. ಎಲ್ಲ ಈ ಚಿಕ್ಕ ಚಿಕ್ಕ ಊರುಗಳು, ಹಳ್ಳಿಗಳು ಆ್ಯಂಡ್ ಈ ಅನ್ಡಿಸ್ಕವರ್ಡ್ ಟೂರಿಸ್ಟ್ ಸ್ಪಾಟು ಅದೆಲ್ಲ ಹೋಗಿ ಅದ್ರ ಬಗ್ಗೆ ವ್ಲಾಗ್ ಮಾಡಿ ಜನಗಳಿಗೆ ತೋರ್ಸೋಕ್ಕೆ ನನಗೊಂದು ಐಡಿಯಾ ಇದೆ.
Lovely.
So ಅದೇ next plan.
All the very best and ಒಳ್ಳೇದಾಗಲಿ. And thank you so much for your time. And ನೀವೇನು ಅನ್ಕೊಂಡಿದ್ದೀರಾ ಯೂಟ್ಯೂಬ್ ಚಾನಲ್ ಆಗಿರಲಿ ಅಥವಾ ನಿಮ್ಮ ನೆಕ್ಸ್ಟ್ ಎಲ್ಲ ಪ್ರಾಜೆಕ್ಟ್ಸ್ಗೂ all the very best. Thank you so much.
Thank you, thank you so much.